ಹಲವು ವರ್ಷಗಳ ಹಿಂದೆ ಒಂದು ಸುಂದರವಾದ ಹಳ್ಳಿ ಇತ್ತು. ಅದರ ಹೆಸರು ರಾಮಪುರ. ಆ ಹಳ್ಳಿಯ ಸುತ್ತಲೂ ಹಸಿರು ಬೆಟ್ಟಗಳು, ತೋಟಗಳು ಮತ್ತು ಗದ್ದೆಗಳಿದ್ದವು. ಊರಿನ ಮಧ್ಯದಲ್ಲಿ ಒಂದು ಚಿಕ್ಕ ನದಿ ಹರಿಯುತ್ತಿತ್ತು. ಅಲ್ಲಿನ ಜನರು ಕೃಷಿಯನ್ನು ನಂಬಿ ಬಹಳ ಸಂತೋಷದಿಂದ ಬದುಕುತ್ತಿದ್ದರು. ಒಂದು ವರ್ಷ ರಾಮಾಪುರದಲ್ಲಿ ಮಳೆಯೇ ಬರಲಿಲ್ಲ. ಬಿಸಿಲು ಹೆಚ್ಚಾಯಿತು. ಊರಿನ ನದಿ ಮತ್ತು ಬಾವಿಗಳು ಬತ್ತಿ ಹೋದವು. ಕುಡಿಯಲು ನೀರಿಲ್ಲದೆ ಜನರು ಮತ್ತು ಪ್ರಾಣಿಗಳು ಪರದಾಡತೊಡಗಿದರು. ಊರಿನ ರೈತರಿಗೆ ಬೆಳೆ ಬೆಳೆಯಲು ಸಾಧ್ಯವಾಗದೆ ಬಹಳ ಚಿಂತೆಯಾಯಿತು. ಆ ಊರಿನಲ್ಲಿ ರಾಜು ಎಂಬ ಒಬ್ಬ ಬುದ್ಧಿವಂತ ಹುಡುಗನಿದ್ದನು. ಅವನು ತನ್ನ ಅಜ್ಜನಿಂದ ಊರಿನ ಹೊರಗಿರುವ ಹಳೆಯ ದೇವಸ್ಥಾನದ ಹತ್ತಿರ ಒಂದು ದೊಡ್ಡ ಕೆರೆ ಇರುವುದರ ಬಗ್ಗೆ ಕೇಳಿದ್ದನು. ಆದರೆ ಆ ಕೆರೆ ಈಗ ಹುಳು ತುಂಬಿ ಮುಚ್ಚಿ ಹೋಗಿತ್ತು. ರಾಜು ಊರಿನ ಮುಖ್ಯಸ್ಥರಾದ ಗೌಡರ ಬಳಿ ಹೋಗಿ, ಗೌಡರೇ, ನಾವೆಲ್ಲರೂ ಸೇರಿ ಆ ಹಳೆಯ ಕೆರೆಯ ಹೂಳನ್ನು ತೆಗೆದರೆ ಮಳೆ ಬಂದಾಗ ನೀರು ನಿಲ್ಲುತ್ತದೆ. ನಮ್ಮ ನೀರಿನ ಸಮಸ್ಯೆ ಬಗೆಹರಿಯುತ್ತದೆ ಎಂದು ಹೇಳಿದನು. ಗೌಡರಿಗೆ ರಾಜುವಿನ ಮಾತು ಸರಿ ಎನ್ನಿಸಿತು. ಅವರು ಇಡೀ ಊರಿನ ಜನರನ್ನು ಕರೆದು ಸಭೆ ಮಾಡಿದರು. ಎಲ್ಲರೂ ಒಪ್ಪಿಗೆ ನೀಡಿದರು. ಮರುದಿನ ಬೆಳಗ್ಗೆ ಊರಿನ ಚಿಕ್ಕವರು, ದೊಡ್ಡವರು, ಗಂಡಸರು ಮತ್ತು ಹೆಂಗಸರು ಎಲ್ಲರೂ ಗುದ್ದಲಿ, ಪಾರೆ ಹಿಡಿದುಕೊಂಡು ಕೆರೆಯ ಬಳಿ ಹೋದರು. ಕೆಲವರು ಮಣ್ಣು ಅಗೆದರು, ಕೆಲವರು ಮಣ್ಣನ್ನು ಬುಟ್ಟಿಯಲ್ಲಿ ಹೊತ್ತು ದೂರ ಹಾಕಿದರು. ಅಜ್ಜಿ ತಾತಂದಿರು ಕೆಲಸ ಮಾಡುವವರಿಗೆ ನೀರು ಮತ್ತು ಮಜ್ಜಿಗೆ ನೀಡಿದರು. ಹೀಗೆ ಒಂದು ವಾರಗಳ ಕಾಲ ಎಲ್ಲರೂ ಶ್ರಮಪಟ್ಟು ಕೆಲಸ ಮಾಡಿದ್ದರಿಂದ ಆ ಹಳೆಯ ಕೆರೆ ಸ್ವಚ್ಛವಾಯಿತು. ಕೆಲವು ದಿನಗಳ ನಂತರ ಆಕಾಶದಲ್ಲಿ ದಟ್ಟವಾದ ಮೋಡಗಳು ಬಂದವು. ಜೋರಾಗಿ ಮಳೆ ಸುರಿಯಿತು. ಊರಿನ ಜನರು ಸಂತೋಷದಿಂದ ಕುಣಿದಾಡಿದರು. ಸ್ವಚ್ಛವಾಗಿದ್ದ ಆ ಕೆರೆ ಮಳೆ ನೀರಿನಿಂದ ತುಂಬಿ ತುಳುಕಿತು. ಈಗ ರಾಮಾಪುರದಲ್ಲಿ ನೀರಿನ ಸಮಸ್ಯೆಯೇ ಇಲ್ಲದಂತಾಯಿತು. ನೀತಿ: ಕೂಡಿ ಬಾಳಿದರೆ ಸ್ವರ್ಗ ಸುಖ.